ಹಾಯ್, ನಮಸ್ತೆ ಎಲ್ರಿಗೂ. Saviruchiyaata ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ dosa. ಹೆಸರು ಕಾಳು ಉಪಯೋಗಿಸ್ಕೊಂಡು ತುಂಬ ಹೆಲ್ದಿ ಆದಂಥ ಒಂದು ಪ್ರೋಟೀನ್ ದೋಸೆನ ಮಾಡ್ತಾ ಇದ್ದೀನಿ. weight loss ಮಾಡಬೇಕು ಅಂತ ಅಂದ್ಕೊಂಡಿರೋರಿಗೆ ತುಂಬಾ ಅನುಕೂಲ ಆಗುತ್ತೆ. ತುಂಬಾ ಒಂದು ಒಳ್ಳೆ ರೆಸಿಪಿ, ರಿಚ್ ರೆಸಿಪಿ ಅಂತಲೂ ಕೂಡ ಹೇಳ್ಬೋದು. ಹೋಟೆಲಲ್ಲೆಲ್ಲ ಈ ಥರ ದೋಸೆ ನಮಗೆ ಕೇಳಿದ್ರೂ ಸಿಗೋದಿಲ್ಲ. ಅದರಿಂದ ಮನೆಯಲ್ಲೇ ನಾವು ಸಿಂಪಲಾಗಿ ಹೇಗೆ ನಾವು ಹೆಲ್ದಿ ರೆಸಿಪಿನ ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತೀನಿ. ಅದರಲ್ಲೂ dosa ರೆಸಿಪಿನ ಇವತ್ತು ತೋರಿಸ್ತಾ ಇದ್ದೀನಿ. ಹೇಗೆ ಮಾಡೋದು ಅಂತ ನೋಡ್ಕೊಂಬಿಡೋಣ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಹಾಗೆ ಸಬ್ಸ್ಕ್ರೈಬ್ ಆಗಿಬಿಡಿ. ಒಳ್ಳೊಳ್ಳೆ ರೆಸಿಪಿಗಳು, ಈಸಿ ರೆಸಿಪಿಗಳನ್ನ, ಹೆಲ್ದಿ ರೆಸಿಪಿಗಳನ್ನ ನಾನು ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತೀನಿ. ಮೊದಲಿಗೆ ನಾನಿಲ್ಲಿ ಒಂದು ಬೌಲ್ ಇಟ್ಕೊಂಡಿದ್ದೀನಿ. ಒಂದು ಬೌಲ್ಗೆ ನಾನು ಒಂದೂವರೆ ಕಪ್ನಷ್ಟು ಹೆಸರು ಕಾಳನ್ನ ತೊಗೊಂಡಿದ್ದೀನಿ. ಉಂಡೆ ಕಾಳನ್ನೇ ನಾನು ತೊಗೊಂಡಿದ್ದೀನಿ. ಇಲ್ಲಿ ಉಂಡೆ ಕಾಳು ಹೆಸರು ಕಾಳನ್ನ ನಾನು ಒಂದೂವರೆ ಕಪ್ ತೊಗೊಂಡಿದ್ದೀನಿ. ಅದೇ ಕಪ್ ಮೆಜರ್ಮೆಂಟಲ್ಲಿ ನಾನು ಮುಕ್ಕಾಲು ಕಪ್ನಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ರೇಷನ್ ಅಕ್ಕಿ ಇದ್ರೆ ತಗೋಬೋದು, ಇಲ್ಲಾಂದ್ರೆ ನೀವು ದೋಸೆಗೆಲ್ಲ ಉಪಯೋಗಿಸ್ತೀರಲ್ವಾ, ಈ ಅಕ್ಕಿ ಕೂಡ ಆಗುತ್ತೆ. ಇವಾಗ ಅಕ್ಕಿ ಮತ್ತು ಹೆಸರು ಕಾಳು ಎರಡನ್ನೂ ನಾವು ಒಂದು ಎರಡರಿಂದ ಮೂರು ಬಾರಿ ಚೆನ್ನಾಗಿ ತೊಳ್ಕೊಳ್ಳೋಣ. ಒಂದು ಚೆನ್ನಾಗಿ ತೊಳೆದ್ಬಿಟ್ಟು ಇದನ್ನ ನೆನೆಯೋದಕ್ಕೆ ಇಟ್ಬಿಡೋಣ. ಒಂದು ಎಂಟು ಗಂಟೆಗಳ ಕಾಲ ನೆನೆಸ್ಬೇಕಾಗುತ್ತೆ ಇದನ್ನ. ನಾವು ಸಂಜೆ ಅಂದರೆ ಒಂದು ರಾತ್ರಿ ಮಲಗಬೇಕಾದ್ರೆ ನಾವು ಇದನ್ನ ಈ ರೀತಿ ತೊಳೆದು ನೆನೆಸಿಟ್ಬಿಟ್ರೆ ಬೆಳಗ್ಗೆ ಆಗಷ್ಟರಲ್ಲಿ ನಮಗೆ ಚೆನ್ನಾಗಿ ನೆಂದಿರುತ್ತೆ ಕಾಳು ಮತ್ತು ಅಕ್ಕಿ. ಇವಾಗ ನಾನು ಎಂಟು ಗಂಟೆಗಳಾದ್ಮೇಲೆ ತೋರಿಸ್ತಾ ಇದ್ದೀನಿ. ನೆನೆಸಿಟ್ಟಿದ್ದೆ ರಾತ್ರಿ, ಬೆಳಗ್ಗೆ ಎದ್ದು ನಾನು ಇವಾಗ ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ. ಹೆಸರು ಕಾಳು ಕೂಡ ತುಂಬ ಚೆನ್ನಾಗಿ ನೆಂದಿದೆ, ಅಕ್ಕಿ ಕೂಡ ಚೆನ್ನಾಗಿ ನೆಂದಿದೆ. ಇವಾಗ ನೆಂದಿರುವಂಥ ಅಕ್ಕಿನ ನಾವು ರುಬ್ಕೋಬೇಕಾಗುತ್ತೆ. ಇದನ್ನೆಲ್ಲ ನಾವು ಹುಬ್ಬರಕ್ಕೆಲ್ಲ ಏನು ಇಡೋದು ಬೇಡ, ರುಬ್ಬಿದ ತಕ್ಷಣನೇ ನಾವು ಮಾಡ್ಕೋಬೋದು, ಇನ್ಸ್ಟಂಟಾಗಿ ಮಾಡ್ಕೋಬೋದು. ಹೆಸರು ಕಾಳು ಕೂಡ ಚೆನ್ನಾಗಿ ನೆಂದಿದೆ. ಇವಾಗ ನಾನು ಇದನ್ನ ಒಂದು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ನೆನೆಸಿರುವಂಥ ಅಕ್ಕಿ ಮತ್ತು ಕಾಳುಗಳನ್ನ ಹಾಕೊಳ್ಳೋಣ. ನನಗಿಲ್ಲಿ ಎರಡು ಸರಿಗೆ ಆಗುತ್ತೆ ಮಿಕ್ಸಿ ಜಾರ್ಗೆ, ಎರಡು ಸರಿ ಹಾಕೋತೀನಿ. ಅದರಲ್ಲಿ ಮೊದಲನೇ ಸರಿ ಹಾಕೋದಕ್ಕೆ ನಾನಿಲ್ಲಿ ಒಂದು ಹಸಿಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಸ್ವಲ್ಪ ದೊಡ್ಡದಿದೆ, ಖಾರ ಇದೆ, ಅದರಿಂದ ಒಂದು ಹಾಕೊಂಡಿದ್ದೀನಿ. ಚಿಕ್ಕದಾದರೆ ನಿಮಗೆ ಖಾರ ಕಡಿಮೆ ಇದ್ರೆ ಎರಡು ಹಾಕೊಳ್ಳಿ. ಮತ್ತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತೆ ಒಂದು ಇಂಚಿನಷ್ಟು ಹಸಿ ಶುಂಠಿನ ಹಾಕೊಂಡಿದ್ದೀನಿ. ಇದಿಷ್ಟನ್ನು ಹಾಕೊಂಡು ಸ್ವಲ್ಪ ನೀರು ಸೇರಿಸಿ ಎಷ್ಟು ನುಣ್ಣಗಾಗುತ್ತೋ ನಾವು ಅಷ್ಟು ನುಣ್ಣಗೆ ರುಬ್ಕೊಂಡ್ಬಿಡೋಣ. ತುಂಬ ನುಣ್ಣಗೆ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ ದೋಸೆ. ನೋಡಿ, ಈ ರೀತಿಯಾಗಿ ನುಣ್ಣಗೆ ರುಬ್ಕೋಬೇಕಾಗುತ್ತೆ. ತೋರಿಸ್ತಿದ್ದೀನಿ ನೋಡಿ ಯಾವ ರೀತಿ ರುಬ್ಕೊಂಡಿದ್ದೀನಿ ಅಂತ. ನುಣ್ಣಗ ಬೇಗ ನುಣ್ಣಗಾಗ್ಬಿಡುತ್ತೆ, ಟೈಮ್ ತಗೊಳ್ಳಲ್ಲ ಇದು. ಅಕ್ಕಿ ಜಾಸ್ತಿ ಇರಲ್ಲ, ಕಾಳಲ್ವ ಜಾಸ್ತಿ ಇರೋದು, ಅದರಿಂದ ಬೇಗ ನುಣ್ಣಗಾಗ್ಬಿಡುತ್ತೆ. ಈಗ ನುಣ್ಣಗಾಗಿರುವಂಥ ರುಬ್ಕೊಂಡಿರುವಂಥ ದೋಸೆ ಹಿಟ್ಟನ್ನು ನಾವು ಒಂದು ಪಾತ್ರೆಗೆ ಹಾಕೊಳ್ಳೋಣ. ಪಾತ್ರೆಗೆ ಸೇರಿಸ್ಕೊಂಡು ನಾನು ಮತ್ತೆ ಇನ್ನು ಮಿಕ್ಕಿರೋದನ್ನು ಕೂಡ ಇದಕ್ಕೆ ಮತ್ತೆ ನಾನು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿನ ಸೇರಿಸಿಲ್ಲ. ಮೊದಲು ಏನು ಸೇರಿಸಿದ್ನೋ ಅಷ್ಟೇ. ಇವಾಗ ಒಂದು ಪಾತ್ರೆಗೆ ಎತ್ತಿಟ್ಕೊಂಡು ರುಬ್ಬಿರೋ ಮಿಶ್ರಣನೆಲ್ಲ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ದೋಸೆ ಬ್ಯಾಟರ್ ಹದವಾಗಿ ಇರಬೇಕು. ಈ ರೀತಿಯಾಗಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪೆಲ್ಲ ಒಂದು ಕಡೆ ಇರಬಾರ್ದು, ಆ ರೀತಿಯಾಗಿ ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಇದನ್ನು ನಾವೇನು ಸೈಡಲ್ಲಿ ಎತ್ತಿಡೋದು ಬೇಡ, ಡೈರೆಕ್ಟಾಗಿ ಮಾಡ್ಕೋಬೋದು. ನಾನು ಚಟ್ನಿ ಮಾಡ್ಕೊಳ್ಳೋವರೆಗೂ ಸ್ವಲ್ಪ ಹೊತ್ತು ಸೈಡಲ್ಲಿ ಇಟ್ಟಿರ್ತೀನಿ, ಡೈರೆಕ್ಟಾಗಿ ಕೂಡ ಹಾಕೋಬೋದು. ಇವಾಗ ತವಾ ಬಿಸಿಗೆ ಇಟ್ಕೊಂಡಿದ್ದೀನಿ, ಚಟ್ನಿ ಮಾಡ್ಕೊಂಡಾಯ್ತು ನಾನು. ಇವಾಗ ತವಾ ಬಿಸಿ ಆದಮೇಲೆ ನಾವು ಎಣ್ಣೆ ಎಲ್ಲ ಏನು ಹಾಕೋದು ಬೇಡ. ತವಾನ ನೀಟಾಗಿ ಈ ಥರ ನೀರು ಚುಮ್ಕಿಸ್ಬಿಟ್ಟು ಚೆನ್ನಾಗಿ ಬಟ್ಟೆನಲ್ಲಿ ಒರೆಸ್ಬಿಟ್ಟು ಇವಾಗ ತವಾ ಕಾದ್ಮೇಲೆ ನಾವು ಇದನ್ನು ದೋಸೆನ ಬ್ಯಾಟರ್ ಎರಡು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನಾನು ಚಿಕ್ಕ ಸೌಟ್ ತೊಗೊಂಡಿರೋದ್ರಿಂದ ಎರಡು ಸೌಟಷ್ಟು ಬ್ಯಾಟರ್ ಹಾಕ್ಕೊಂಡಿದ್ದೀನಿ. ದೊಡ್ಡ ಸೌಟ್ ಆದರೆ ಒಂದು ಸೌಟ್ ಸಾಕಾಗುತ್ತೆ. ಈ ರೀತಿ ಹಾಕ್ಕೊಂಡು ಎಷ್ಟು ತೆಳ್ಳಗಾಗುತ್ತೆ ಅಷ್ಟು ತೆಳ್ಳಗೆ ಎಳ್ಕೊಬೋದು, ಅಷ್ಟು ಚೆನ್ನಾಗಿರುತ್ತೆ. ಸ್ವಲ್ಪ ಕೂಡ ಕಿತ್ತೋಗೋದಿಲ್ಲ, ಏನಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಹೆಲ್ದಿಯಾಗಿ ಮಾಡ್ಕೋಬೋದು. ನಾವು ಇವಾಗ ಮೊದಲೇ ಎಣ್ಣೆ ಹಾಕಿಲ್ಲ ತವಾಕ್ಕೆ. ಇವಾಗ ನಾನು ಸ್ವಲ್ಪ ಆಯಿಲ್ ಹಾಕ್ತೀನಿ. ಬರೀ ಡ್ರೈ ಆಗಿರೋದು ಚೆನ್ನಾಗಿರುತ್ತೆ. ನಾವು ಹೆಲ್ತ್ಗೋಸ್ಕರ ಅಂದರೆ ವೆಯ್ಟ್ ಲಾಸ್ಗೋಸ್ಕರ ಮಾಡ್ಕೋತಿರೋದ್ರಿಂದ ಎಣ್ಣೆ ಜಾಸ್ತಿ ಹಾಕಬೇಡಿ. ಒಂದೇ ಒಂದು ಚೂರು ಎಣ್ಣೆನ ಈ ರೀತಿ ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ಎರಡು ಸೈಡು ಏನು ಬೇಯಿಸೋದು ಬೇಡ, ಒಂದು ಸೈಡ್ ಬೇಯಿಸ್ಕೊಂಡ್ರೆ ಸಾಕು, ಚೆನ್ನಾಗಿ ಬೇಯುತ್ತೆ ತೆಳ್ಳಗೆ ಹಾಕೊಂಡಿರೋದ್ರಿಂದ. ನೋಡಿ, ಈ ರೀತಿಯಾಗಿ ದೋಸೆನ ತುಂಬ ಸಿಂಪಲ್ ಆಗಿ, ಎಷ್ಟು ಹೆಲ್ದಿ ಅಂದರೆ ಇದು ತುಂಬ ರಿಚ್ ಪ್ರೋಟೀನ್ ಇರುತ್ತೆ ಹೆಸರು ಕಾಳಿನಲ್ಲಿ. ಅದರಿಂದ ನಾವು ಈ ರೀತಿ ಒಂದೊಂದು ದೋಸೆನ ಮಾಡ್ಕೋಬೋದು. ಇದಕ್ಕೆ ಪೆಸರಟ್ಟು ಅಂತ ಕೂಡ ಹೇಳ್ತಾರೆ. ನೀವೆಲ್ಲಾದರೂ ಯಾರ ಹತ್ರನಾದರೂ ವೆಯ್ಟ್ ಲಾಸ್ಗೆ ಅಂತ ಏನಾದರೂ ನೀವು ಪ್ರೋಗ್ರಾಮ್ ತೊಗೊಂಡ್ರೆ ಇದನ್ನು ಕೊಡ್ತಾರೆ ನಮಗೆ ತಿನ್ನೋದಕ್ಕೆ, ಅಂದರೆ ಒಂದೊಂದು ಟೈಮ್ಗೆ ಕೊಡ್ತಾರೆ. ಈ ರೀತಿಯಾಗಿ ನಾವು ದೋಸೆನ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಸೂಪರಾಗಿ ದೋಸೆನ ರೆಡಿ ಮಾಡ್ಕೋಬೋದು. ನೋಡ್ಕೊಂಡ್ರಿ ಅಲ್ವಾ ಎಷ್ಟು ಸಿಂಪಲ್ ಆಗಿ ನಾವು ದೋಸೆನ ಮಾಡ್ಕೊಂಡ್ವಿ ಅಂತ. ನಿಮ್ಗೆಲ್ರಿಗೂ ಈ ರೆಸಿಪಿ ಇಷ್ಟ ಆಗಿತ್ತು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಮತ್ತೆ Saviruchiyaata ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೊತ್ತು ತಾಳ್ಮೆಯಿಂದ ವೀಡಿಯೋಸ್ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು. ಇನ್ನಷ್ಟು ಈಸಿ ರೆಸಿಪಿಗಳನ್ನ ನಾನು Saviruchiyaata ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತೀನಿ. Thank you.